ಇನ್ನೊಂದು ಬಂದು I P C section four zero six, ಅದು ಬ three zero six I P C four zero ಸಿಕ್ಸ್ನ three zero six B N ಎಸ್ಗೆ ಮಾಡಿದ್ದಾರೆ.
Three zero
ಅದು ಬಂದು breach of trust ಅಂತೀವಿ.
ಹಾ.
Breach of trust ಅಂದರೆ ಈಗ ಹೆಣ್ಣು ಮಗು ತಕೊಂಡೋಗಿರ್ತಾಳೆ ಆಸ್ತಿ, ಅದೇನೋ ಅವಳಿಗೆ ಡಿವೋರ್ಸ್ ಆಗಿರ್ಬೋದು, ಇಲ್ಲ ತೀರ್ಕೊಂಡ್ಬಿಡ್ತಾಳೆ.
ಹೌದು. ಹಾ.
ಆವಾಗ ಅವಳ್ದು ಅವಳು ಏನೇನು ತಂದಿರ್ತಾಳೆ ಅವ್ರ ಮನೆಯಿಂದ ಅದನ್ನೆಲ್ಲ ರಿಟರ್ನ್ ಮಾಡಬೇಕಾಗುತ್ತೆ ಅವರು.
ಅದನ್ನೆಲ್ಲ ವಾಪಸ್ ಗಂಡಿನ ಮನೆ ಮನೆಯವರು ವಾಪಸ್.
ವಾಪಸ್ ಗಂಡಿನ ಮನೆಯವರು ಖಂಡಿತ ಆಕೆ ಅಪ್ಪ ಅಮ್ಮ ಇದ್ರೆ ಅವ್ರಿಗೆ ರಿಟರ್ನ್ ಮಾಡಬೇಕು.
ಹಾ.
ಮಕ್ಕಳಿದ್ರೆ ಮಕ್ಳಿಗೂ ಹೋಗುತ್ತೆ, ಇಲ್ಲ ಅಂದ್ರೆ ಮಕ್ಳು ಇಲ್ಲ ಅಂತ ಕೇಸಲ್ಲಿ ವಾಪಸ್ಸು ಅವ್ರ ಅಪ್ಪ ಅಮ್ಮಗೆ ಅವರು ರಿಟರ್ನ್ ಮಾಡಬೇಕಾಗುತ್ತೆ.
ಹಾ. ಓಕೆ.
ಅದೇನಾದ್ರೂ ಬ್ರೀಚ್ ಆದ್ರೆ ಅದಕ್ಕೂ ಪನಿಷ್ಮೆಂಟ್ ಇದೆ. ಪನಿಷ್ಮೆಂಟ್ ಬಂದು ಏಳು ವರ್ಷ ಜೈಲು ಮತ್ತೆ ಫೈನ್ ಸಹ.
ಫೈನ್.
ಅವರು ಯಾರು ಗಂಡನ ಮನೆಯವ್ರಿಗೆ ಸಪೋಸ್ ಅವ್ರು ಏನು ರಿಟರ್ನ್ ಮಾಡದೆ ಅವ್ರಿಗೆ ಕಿರುಕುಳ ಕೊಡೋ, ತಿರುಗಿ ಹಿಂಸೆ ಮಾಡ್ತಾ ಇದ್ರೆ with fine they'll be imprisoned.
ಮನೆಯವರಿಗೆ ಅದು ಫೈನ್. ಹಾ. Okay.
Last ಒಂದು section fifty five of B N S, ಭಾರತೀಯ ನ್ಯಾಯ ಸನ್ನಿ ಸಂಹಿತ ಅಲ್ಲಿ ಅಬೆಟ್ಮೆಂಟ್ ಅಂತೀವಿ.
ಹಾ.
ಅಬೆಟ್ಮೆಂಟ್ ಅಂದ್ರೆ ಆ, ಯಾರೋ ಮಾತು ಕೇಳ್ಕೊಂಡು ಗಂಡ ಕಿರುಕುಳ ಕೊಟ್ಟಿರ್ತಾನೆ, ಇಲ್ಲ ಆಕೆ ಕ- ಸಾವಿಗೆ ಒಳಪಟ್ಟಿರ್ತಾಳೆ.
ಓಕೆ. ಓಕೆ. ಈಗ ಗಂಡ ಹೌದು.
ಎಷ್ಟು ಅಂತ ತಡ್ಕೊಳ್ತಾಳೆ ಹೆಣ್ಮಗು? ಸಾಕಾಗ್ಬಿಟ್ಟು ಮ- ತಂದೆ ಮನೇಲೂ ಕೇಳೋಕ್ಕಾಗಲ್ಲ, ಇಲ್ಲಿ ಗಂಡನ ಮನೇಲೂ ಕಿರುಕುಳ ಅನ್ಭವ್ಸೋಕ್ಕಾಗದೆ ಯಾರು ಅಂದ್ರೆ ಅವ್ರ ಮನೆಯವ್ರ ಗಂಡನ ಮನೆಯವರೇ ಇರ್ಬೋದು.
ಹಾ. ಹ್ಮ್.
ಅವ್ನಿಗೆ ಹೇಳಿ ಹೊಡಿಯೋದು ಬಡಿಯೋದು ಎಲ್ಲ ಮಾಡಿ ಆಕೆ ಏನಾದರೂ ಸಾವನ್ನು ಅಪ್ಪಿದ್ರೆ ಆಕೆಗೂ ಅದಕ್ಕೂ ಕಾನೂನು ಪ್ರಕಾರ ಶಿಕ್ಷೆ ಆಗೇ ಆಗುತ್ತೆ.
ಓಕೆ. ಹಾ.
ಅದು ಬಂದು ಅದರಲ್ಲಿ death ಮತ್ತೆ life ಇಂಪ್ರಿಸನ್ಮೆಂಟ್, ಅದರಲ್ಲಿ ತಪ್ಪಿಸ್ಕೊಳ್ಳೋಂಗೆ ಇಲ್ಲ ಅವರು.
ಓಕೆ. ಓಕೆ. ಇದರಲ್ಲಿ ಇದರಲ್ಲಿ ಗಂಡ ಮತ್ತೆ ಜೊತೆಗೆ ಆ ಮನೆಯವರು ಕೂಡ.
ಯಾರು ಅವ್ರನ್ನ ಇನ್ಸ್ಟಿಟ್ಯೂ ಇನ್ಸ್ಟಿಗೇಟ್ ಮಾಡಿರ್ತಾರಲ್ಲ, ಈ ತರ ಮಾಡು ಅಂತ ಅವ್ನಿಗೆ ಹೊಡಿಯೋದಕ್ಕೆಲ್ಲ, so she is also part of it ಅಲ್ವಾ?
ಹಾ ಹಾ. ಹೌದು. Correct.
She is not avoiding or stopping it, instead she is also adding to the ಇದು ಗಲಾಟೆಗೆ.
ಹೌದು. ಹಾ.
ಸೊ ಆಕೆಗೂ ಶಿಕ್ಷೆ ಆಗ್ಲೇಬೇಕಲ್ಲ ಅಲ್ವಾ?
ಓಕೆ.
ಅದಕ್ಕೆ ಕ- ಕಾನೂನು ಪ್ರಕಾರ ಇವ್ರಿಗೂ ಏನು ಅಂದ್ರೆ ಇಂಪ್ರಿಸನ್ಮೆಂಟು ಕೊಡ್ಬೋದು, death ಕೊಡ್ಬೋದು, ಸೆಂಟೆನ್ಸು ಅದು ತಪ್ಸ್ಕೊಳ್ಳೋಂಗೆ ಇಲ್ಲ ಅದು.
ಹಾ. ಓಕೆ. ಹಾ.
ಅದನ್ನ ಕಾಗ್ನಿಸಬಲ್ ಅಫೆನ್ಸ್ ಅಂತೀವಿ.
ಹಾ.
ಕಾಗ್ನಿಸಬಲ್ ಅಂದ್ರೆ ಎಫ್ ಐ ಆರ್ ಇಲ್ದೇನೆ ಪೊಲೀಸವರು ಅರೆಸ್ಟ್ ಮಾಡ್ಬೋದು.
ಓಕೆ.
ಕೋರ್ಟ್ ಆರ್ಡರ್ಗೆಲ್ಲ ಕಾಯೋದು ನೆಸೆಸಿಟಿ ಇರಲ್ಲ.
ಸರಿ.
ಇನ್ನೊಂದು ಬಂದು ನಾನ್ ಬೇಲಬಲ್, ಅವರು ಪಾರ್ಟಿ ಬೇಲ್ ತಗೊಳ್ಳೋಂಗೆ ಇಲ್ಲ, ಕೋರ್ಟಿಂದ ತಪ್ಪಿಸ್ಕೊಳ್ಳೋಂಗೆ ಇಲ್ಲ.
ಓಕೆ.
ಬೇಲ್ ತಕೊಂಡು ಓಡೋಗೋದು ಅದೆಲ್ಲ ಮಾಡೋದು, ಬೇಲ್ ಕೊಡಲ್ಲ ಕೋರ್ಟು.
ಹಾ.
ಇನ್ನೊಂದು ನಾನ್ ಕಾಂಪೌಂಡಬಲ್ ಅಂತ ಇದೆ. ಅದು ಬಂದು ಅದ್ರ ಪ್ರಕಾರ ಅವರು ಯಾವುದೇ ಕಾರಣಕ್ಕೂ ಅವರವರಲ್ಲೇ ಸಮಾಧಾನ ಸಂಧಾನ ಮಾಡ್ಕೊಳ್ಳೋಂಗಿಲ್ಲ.
ಮಾಡಂಗಿಲ್ಲ. ಆ.
Only they have to wait for court orders.
Okay.
Okay.